ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇರುವ ಬೆನ್ನಲ್ಲೇ ರಾಜ್ಯದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಬಂಡಾಯದ ಭಯ ಕಾಡಲಾರಂಭಿಸಿದೆ. ಟಿಕೆಟ್ ಘೋಷಣೆಯಾಗ್ತಾ ಇದ್ದಂತೆ ಆಯಾ ಕ್ಷೇತ್ರದ ಕೆಲವು ನಾಯಕರು ತೀವ್ರ ವಿರೋಧವನ್ನು ಹೊರಹಾಕಿದ್ದಾರೆ. ಅಲ್ಲದೆ ಬಂಡಾಯ ಚಟುವಟಿಕೆಯನ್ನು ಸಹ ಪ್ರಾರಂಭ ಮಾಡಿದ್ದಾರೆ. BJP ಸಹ ಈ ಬಂಡಾಯದ ಬಿಸಿಯನ್ನ ಅನುಭವಿಸ್ತಾ ಇದೆ. ಇದಕ್ಕೆ ಈಗ ಮದ್ದರಿಯಲು ಮಾಜಿ ಸಿಎಂ B. S. Yediyurappa ಹಾಗೂ BJP ರಾಜ್ಯಾಧ್ಯಕ್ಷ B. Y. Vijayendra ಮುಂದಾಗಿದ್ದಾರೆ. ಬಂಡಾಯ ಶಮನಕ್ಕೆ ಖುದ್ದು ಅಖಾಡಕ್ಕೆ ಇಳಿದಿದ್ದಾರೆ. ಹಳೆ ಮೈಸೂರು ಭಾಗಕ್ಕೆ B. Y. Vijayendra ಭೇಟಿ ನೀಡ್ತಾ ಇದ್ದಾರೆ. ಉತ್ತರ ಕರ್ನಾಟಕಕ್ಕೆ B. S. Yediyurappa ಹೊರಟಿದ್ದಾರೆ. ಮಂಡ್ಯ, ಮೈಸೂರು ಭಾಗಗಳ ಕೆಲವು ಕಡೆ ನಾಯಕರ ಅಸಮಾಧಾನವಿದೆ. ಹೀಗಾಗಿ Vijayendra ಸಭೆಯನ್ನು ನಡೆಸಿ ಮಂಡ್ಯ BJP ಕಾರ್ಯಕರ್ತರ ಜೊತೆಗೆ ಮಾತುಕತೆ ನಡೆಸ್ತಾರೆ. ಈ ಕ್ಷೇತ್ರವನ್ನ ಈಗ ಮೈತ್ರಿ ಧರ್ಮದ ಅನುಸಾರ ಜೆಡಿಎಸ್ಗೆ ಬಿಟ್ಟುಕೊಡಲಾಗಿದೆ. ಹೀಗಾಗಿ ಜೆಡಿಎಸ್ನಿಂದ ಯಾರೇ ಅಭ್ಯರ್ಥಿಯಾದರೂ ಮೈತ್ರಿ ಅಭ್ಯರ್ಥಿಗೆ ಬೆಂಬಲವನ್ನು ನೀಡಬೇಕು. ಎಂಥದ್ದೇ ಸಂದರ್ಭದಲ್ಲಿಯೂ ಪಕ್ಷದಿಂದ ನಿಮ್ಮ ಬೆನ್ನ ಹಿಂದೆ ನಿಲ್ತೇವೆ ಎಂಬ ಭರವಸೆಯನ್ನ Vijayendra ನೀಡಲಿದ್ದಾರೆ. ಇನ್ನು ದಾವಣಗೆರೆ, ಬೆಳಗಾವಿ BSY ಭೇಟಿ ಕೊಡಲಿದ್ದಾರೆ. ಹೌದು, ಇನ್ನು ದಾವಣಗೆರೆಯಲ್ಲಿ ಏನು ರೇಣುಕಾಚಾರ್ಯ ಮತ್ತು ಅವರ ತಂಡವನ್ನ ಬೇರೆಯವರಿಗೆ ಟಿಕೆಟ್ ಕೊಟ್ಟು ಅವರ ಕೋಪವನ್ನು ಕೆರಳಿಸಿದೆ. ಇನ್ನು ಟಿಕೆಟ್ ಘೋಷಣೆಗೆ ಮೊದಲಿನಿಂದಲೂ ವಿರೋಧ ಮಾಡಿಕೊಂಡು ಬಂದಿದ್ದಂತಹ ರೇಣುಕಾಚಾರ್ಯ ಅವರು ಟಿಕೆಟ್ ಘೋಷಣೆಯಾದ ಮೇಲೂ ಬೇರೆಯವರಿಗೆ ಟಿಕೆಟ್ ಕೊಡಿ ಅಂತ ಪಟ್ಟು ಹಿಡಿದು ಕುಳಿತಿದ್ದಾರೆ. ತಮ್ಮ ಸೋಲಿಗೆ ಕಾರಣವಾದವರಿಗೆ ಮಣೆ ಹಾಕಬೇಡಿ ಅಂತ ಹೇಳ್ತಾ ಬಂದಿದ್ರು. ಹೀಗಾಗಿ ಸಿದ್ದೇಶ್ವರ್ ಪತ್ನಿಯನ್ನ ಸೋಲಿಸೋದಾಗಿ ಹೇಳಿಕೆ ನೀಡಿದ್ದ ರೇಣುಕಾಚಾರ್ಯ ಹಾಗೂ ಜಿಎಂ ಸಿದ್ದೇಶ್ವರ್ ನಡುವೆ ಈಗ ನೀನಾ ನಾನಾ ಪಾಲಿಟಿಕ್ಸ್ ಮುಂದುವರೆದಿದೆ. ಹೀಗಾಗಿ ದಾವಣಗೆರೆಯಲ್ಲಿ ಉಂಟಾಗಿರುವಂತಹ ಬಂಡಾಯವನ್ನು ಶಮನ ಮಾಡಲು B. S. Yediyurappa ಹೊರಟಿದ್ದಾರೆ. ಸಿದ್ದೇಶ್ವರ್ ಮತ್ತು ರೇಣುಕಾಚಾರ್ಯ ನಡುವೆ ಸಂಧಾನವನ್ನ ಮಾಡಲು ಮುಂದಾಗಿದ್ದಾರೆ.